So guys, welcome back with another videos. ಏನು ಡೇಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ನೋಡ್ಕೊಬರೋಣ, ಆಮೇಲೆ ಮಾತಾಡೋಣ ಬನ್ನಿ.
ಬಿಗ್ ಬಾಸ್ ನೀಡುವ ಪ್ರತಿ ಟಾಸ್ಕ್ನಲ್ಲಿ
ಇಂಟ್ರೆಸ್ಟಿಂಗ್ ಯಪ್ಪ.
ಗೆಲ್ಲುವ ತಂಡದ ನಿಗದಿತ ಸದಸ್ಯರು
ಹ್ಞೂ
ನಾಮಿನೇಟ್ ಮಾಡುವ ಅಧಿಕಾರವನ್ನು ಪಡೆಯುತ್ತಾರೆ.
ಇಂಟ್ರೆಸ್ಟಿಂಗ್,
ಎರಡು ಸುತ್ತಿನಲ್ಲಿ ಕರ್ನಾಟಕದ ಕದರ್ ತಂಡ ಸೊನ್ನೆ ಅಂಕಗಳನ್ನು ಪಡೆದಿರೋ ಕಾರಣ ಕನ್ನಡ ಕಿಲಾಡಿಗಳ ತಂಡ ಗೆದ್ದಿದೆ.
ಮನೆಯಿಂದ ಹೊರಕಳಿಸಲು ಇಚ್ಛಿಸುವ ಒಬ್ಬರ ಹೆಸರನ್ನು ಘೋಷಿಸಬೇಕು.
ನೈಸ್,
ನನ್ನ ಆಯ್ಕೆ ನನ್ನ ಆಯ್ಕೆ.
ಬಿಗ್ ಬಾಸ್ ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಇಂಟ್ರೆಸ್ಟಿಂಗ್ ಆಗಿದೆ. ಯಾರು ಯಾರನ್ನ ಯಾ ಯಾವ ರೀಸನ್ ಕೊಟ್ಟು ನಾಮಿನೇಟ್ ಮಾಡ್ತಾರೆ ಅಂತ ಕಾದು ನೋಡಬೇಕು. ಚೆನ್ನಾಗಿದೆ. ಬಟ್ ಬೇಜಾರಾಗೋದೇನಪ್ಪ ಅಂದರೆ, ಅಗೇನ್ ಬಿಗ್ ಬಾಸ್ ಅವ್ರು ಏನು ಮಾಡ್ತಿದ್ದಾರೆ ಅಂದರೆ, ಎರಡು ದಿನ ಮೂರು ದಿನ ಇದೇ ನಾಮಿನೇಷನ್ ವಿಷಯ ಇಟ್ಕೊಂಡೆ ಎಪಿಸೋಡ್ನ ಕಂಪ್ಲೀಟ್ ಮಾಡ್ತಾರೆ. ಒಂದು ದಿನದಲ್ಲಿ ಹತ್ತು ನಿಮಿಷ ಹದಿನೈದು ನಿಮಿಷ ಆಗಬೇಕಾಗಿರೋಂಥ ವಿಷಯನ ಹಿಂಗೆ ಮಾಡ್ತಿದ್ದಾರಲ್ಲ. ಇದ್ರ ಬದಲು ಟಾಸ್ಕ್ಗಳನ್ನ ಗ್ರೂಪ್ಗಳು ಮಾಡಿ ಬೇಕಾದ್ರೆ ಮಾಡಿದರೆ ಅಥವಾ ಇಂಡಿವಿಜುವಲ್ ಟಾಸ್ಕ್ಗಳು ಕೊಟ್ಟಿದ್ರೆ I think different ಆಗಿತ್ತು. ಟಾಸ್ಕ್ಗಳು ಮಾಡ್ತಿದ್ದಾರೆ, ಬಟ್ ನಾಮಿನೇಷನ್ ಅಂತ ಬಂದಾಗ ಏನಾಗುತ್ತೆ ಅಂದರೆ ಅದು ಬೇರೆ ಥರ ತಗೊಳುತ್ತೆ, ಜಗಳಗಳು ಜಾಸ್ತಿ ಆಗುತ್ತೆ. ಹಾಗಾಗಿ ಏನೂ ಮಾಡೋಕ್ಕಾಗಲ್ಲ, ಅವ್ರಿಗೂ ಅದೇ ಬೇಕಷ್ಟೇ. ಓಕೆನಾ, ಇರಲಿ. ಆ್ಯಂಡ್ ಇವಾಗ ಈ ಪ್ರೋಮೋದ ನೋಡಿದ ಹಾಗೆ ಎರಡು ಟೀಮ್ ಆಗಿದೆ. ಆ್ಯಂಡ್ ಈ ಟೀಮ್ಗಳನ್ನ ಅವರೇ ಮಾಡ್ಕೊಂಡಿದ್ದಾರೆ ಅಥವಾ ಬಿಗ್ ಬಾಸ್ ಮಾಡಿದಾರೆ ಗೊತ್ತಿಲ್ಲ, ಬಟ್ ಚೆನ್ನಾಗಿ ಮಾಡಿಲ್ಲ ಅವರು. ಅವ್ರು ಯಾರ್ಯಾರು ಮೊದಲು ಜೊತೆಲಿದ್ರೆ ಅವ್ರವರೇ ಇದ್ದಾರೆ. ಸ್ವಲ್ಪ ಅದು ಬದಲು ಮಾಡಿದ್ರೆ ತುಂಬ ಚೆನ್ನಾಗಿರ್ತಿತ್ತು. ಅದರಲ್ಲೂ ಕೂಡ ಧನುವಣ್ಣ ಮತ್ತು ಹನುಮಂತಣ್ಣ ಯಾವಾಗ ನೋಡಿದ್ರು ಜೊತೆಲೇ ಇರ್ತಾರೆ, ಅವರಿಬ್ಬರು ಬೇರೆ ಬೇರೆ ಆಗಬೇಕಾಗಿತ್ತು. ಆ್ಯಂಡ್ ಇಲ್ಲಿ ಗೌತ್ ಇವರು ಯಾರು ಗೌತಮಿ ಮತ್ತು ಮಂಜಣ್ಣ ಇವರಿಬ್ಬರು ಯಾವಾಗ ಜೊತೆ ಇರ್ತಾರೆ, ಅವರಿಬ್ಬರು ಅದ್ದು ಬದಲಾಗಬೇಕಾಗಿತ್ತು. ಐಶು ಮತ್ತು ಮೋಕ್ಷಿತ ಇವರಿಬ್ಬರು ಬ ಅದ್ದು ಬದಲಾಗಬೇಕಾಗಿತ್ತು. ಆ್ಯಂಡ್ ಇನ್ನೊಂದು ಕಡೆ ಇವರಿದ್ದಾರೆ ತ್ರಿವಿಕ್ರಮ್ ಮತ್ತು ಭವ್ಯ, ಅವರಿಬ್ಬರು ಅದ್ದು ಬದಲಾಗಬೇಕಾಗಿತ್ತು. ಈ ಜೊತೆಗೆ ಯಾರ್ಯಾರ ಜೊತೆ ಇರಬೇಕಾದ್ರೆ ನಿಮಗೆ ಗೊತ್ತಾಗುತ್ತೆ. ಅಲ್ಲಿ ನನ್ನ ಪ್ರಕಾರ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತಿರೋಂಥದ್ದು, ಪ್ರಾಬ್ಲಮ್ ಇರೋಂಥದ್ದು ಐಶು ಜೊತೆ ಮತ್ತು ಇವರು ಗೌತಮ್ ಅವ್ರಿಗೆಲ್ಲ ಪ್ರಾಬ್ಲಮ್ ಇದೆ, ಮೋಕ್ಷಿತ ಮತ್ತು ತ್ರಿವಿಕ್ರಮ್ ಪ್ರಾಬ್ಲಮ್ ಇದೆ, ಜೊತೆಗೆ ಮಂಜಣ್ಣ ಐಶುಗೂ ಪ್ರಾಬ್ಲಮ್ ಇದೆ, ಎಲ್ಲರಿಗೂ ಆಲ್ಮೋಸ್ಟ್ ಪ್ರಾಬ್ಲಮ್ ಇದ್ದಿದ್ದೆ. ಆ್ಯಂಡ್ ಚೈತ್ರ ಮತ್ತು ನಮ್ಮ ರಜತ್ಗೂ ಪ್ರಾಬ್ಲಮ್ ಇದೆ. ಸೊ ಹೀಗಾಗಿ ಸ್ವಲ್ಪ ಮಿಕ್ಸಾಗಿ ಮಾಡಿದ್ರೆ ಚೆನ್ನಾಗಿರ್ತೈತೇನೋ. ಅದರಲ್ಲೂ ಕೂಡ ಇವ್ರು ನಾಲ್ಕು ಜನ ಒಂದೇ ಟೀಮ್ ಇರುವಂಥದ್ದು ಅಷ್ಟು ಚೆನ್ನಾಗಿ ಕಾಣಿಸ್ತಾನೆ ಅನಿಸುತ್ತೆ. ಅದೇ ಗ್ರೂಪು ಅದೇ ಕತೆಗಳು, ಹೆಂಗೆ ಹೆಂಗಾಗುತ್ತೆ ಕಾದು ನೋಡೋಣ. ಆ್ಯಂಡ್ ಇಲ್ಲಿ ಎರಡು ಟೀಮ್ ಆಗಿದೆ, ಕರ್ನಾಟಕ ಕದರ್ ಒಂದಾದರೆ ಇನ್ನೊಂದು ಕರುನಾಡ ಕಿಲಾಡಿಗಳು. ಆ ಟೀಮ್ಗೆ ಕದರ್ ಟೀಮ್ಗೆ ಲೀಡ್ರ್ ಆಗಿರೋದು ಯಾರಪ್ಪ ಅಂದರೆ ಇವರು ರಜತ್ ಅವರು. ಈ ಕಡೆ ಕರುನಾಡ ಕಿಲಾಡಿಗಳು ಟೀಮ್ಗೆ ಲೀಡ್ರ್ ಆಗಿರುವಂಥದ್ದು ತ್ರಿವಿಕ್ರಮ್ ಅವರು. ಆ್ಯಂಡ್ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ನೀವು ಸ್ಕ್ರೀನ್ ಮೇಲೆ ನೋಡ್ಬೋದು, ಬಾಲ್ ಮಧ್ಯೆ ಇರುತ್ತೆ, ಅದನ್ನು ಕಲೆಕ್ಟ್ ಮಾಡ್ಕೋಬೇಕು, ಅದೇ ಮೇನು ಟಾಸ್ಕ್ ಇರುವಂಥದ್ದು. ಅದು ಕಲೆಕ್ಟ್ ಮಾಡ್ಕೊಳ್ಳೋದಿದೆಯಲ್ಲ, ತುಂಬ ಫಾಸ್ಟಾಗಿ ಬರಬೇಕಾಗುತ್ತೆ. ಆ್ಯಂಡ್ ಇಲ್ಲಿ ಎತ್ಕೊಂಡ್ಮೇಲೆ ಮುಟ್ಟಂಗಿಲ್ಲ ಹಂಗೆಂದರೆ ಬೇರೆ ಥರ, ಬಟ್ ಕಿತ್ಕೋಬೋದು. ಸೊ ಹಾಗಾಗಿ ಬಿಗ್ ಫೈಟ್ ಅಂತೂ ಇದ್ದೇ ಇರುತ್ತೆ. ಒಂದು ಕಡೆ ಲೈಕ್ ನಿಮಗೆ ಕ್ಲಿಯರಾಗಿ ಗೊತ್ತಾಗ್ತಿದೆ, ರಜತ್ ಅವ್ರನ್ನ ಹ್ಯಾಂಡಲ್ ಮಾಡ್ತಿರೋದು ಯಾರಪ್ಪ ಅಂದರೆ ತ್ರಿವಿಕ್ರಮ್, ಎಕ್ಸ್ಪೆಕ್ಟೆಡ್. ಇನ್ನೊಂದು ಕಡೆ ಹನುಮಂತಣ್ಣ ಬಂದು ಸಾರಿ ಧನ್ ಧನುವಣ್ಣ ಬಂದಿರುವಂಥದ್ದು, ಧನು ಅಣ್ಣ ವರ್ಸಸ್ ಮಂಜಣ್ಣ, ಯಾರು ಗೆಲ್ತಾರೆ ಏನು ಕತೆ ಕಾದು ನೋಡಬೇಕು. ಬಟ್ ಧನು ಅಣ್ಣನೂ ತುಂಬ ಚೆನ್ನಾಗಿ ಎಫರ್ಟ್ ಹಾಕ್ತಾರೆ. ಆ್ಯಂಡ್ ಈ ಸ್ಕ್ರೀನ್ ನೋಡಿದ್ರೆ ನಿಮ್ಗೆ ಕ್ಲಿಯರಾಗಿ ಗೊತ್ತಾಗ್ತಿದೆ, ಯಪ್ಪ ಲೈನ್ ಕ್ರಾಸ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ಧನುವಣ್ಣ ಬಿದ್ದಿದ್ದಾರೆ, ಕಟ್ಟಾಗಿ ಜೋರಾಗಿ ಬಿದ್ದಿರೋ ಹಂಗೆ ಕಾಣಿಸ್ತಿದೆ. ಆ್ಯಂಡ್ ಮಂಜಣ್ಣ ಮಂಜಣ್ಣ ಆ ಕಡೆ ಹೋಗಿರುವಂಥದ್ದು.
ಅಯ್ಯೋ, ಫಿಸಿಕಲಿ ಹೋಗ್ತಾರೆ ಅನ್ಸುತ್ತೆ ಗುರು ಇದರಲ್ಲಿ. ಆ್ಯಂಡ್ ಇಲ್ಲಿ ಉಸ್ತುವಾರಿಯಾಗಿ ಒಂದು ನಮ್ಮ ಇವರಿದ್ದಾರೆ ಅನ್ಸುತ್ತೆ, ಚೈತ್ರ ಕುಂದಾಪುರರು, ಇನ್ನೊಂದು ನಮ್ಮ ಹನುಮಂತಣ್ಣ ಅಂತ ಅನ್ಸುತ್ತೆ, ಕಾದ್ ನೋಡೋಣ. ಆ್ಯಂಡ್ ಹುಡುಗಿರಂತ ಬಂದಾಗ ಇಲ್ಲಿ ನಾಲ್ಕು ಜನ, ಒಂದು ಕಡೆ ಮೋಕ್ಷಿತಾ ಮತ್ತು ಐಶು, ಇನ್ನೊಂದು ಕಡೆ ಗೌತಮ್ ಮತ್ತು ಭವ್ಯ. ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಿರೋದೇನೆಂದರೆ ಫೈಟ್ ನಡೀತಿರೋದ್ರಲ್ಲಿ ಐಶು ಹತ್ರ ಕಿತ್ಕೊಳ್ಳೋಕೆ ತುಂಬ ಕಷ್ಟ, ಸಾರಿ ಐಶು ಗೌತಮ್ ಹತ್ರ ಕಿತ್ಕೊಳ್ಳೋಕೆ ತುಂಬ ಕಷ್ಟಪಡ್ತಾರೆ ಬಾಲ್ನ. ಆ ಕಡೆ ಮೋಕ್ಷಿತಾ ಭವ್ಯವ್ರನ್ನ ಸಾಕಾದಾಗ ಲಾಕ್ ಮಾಡ್ಕೊಂಡಿದ್ದಾರೆ, ಇಂಟ್ರೆಸ್ಟಿಂಗ್ ಆಗಿದೆ. ಆ್ಯಂಡ್ ಭವ್ಯ ಕೂಡ ನೀವು ಅಬ್ಸರ್ವ್ ಮಾಡಿದ್ರೆ ಅದನ್ನು ಹೋಲ್ಡ್ ಮಾಡ್ಕೊ ಅಂದರೆ ಇವ್ರಿದ್ದಾರಲ್ಲ ಐಶು, ಅವ್ರನ್ನ ಎಳೆಯೋಕ್ಕೆ ಟ್ರೈ ಮಾಡ್ತಿದ್ದಾರೆ. ಚೆನ್ನಾಗಿದೆ ಗುರು, ಫಿಸಿಕಲಿ ಯಾರು ಸ್ಟ್ರಾಂಗ್ ಅಂತ ಗೊತ್ತಾಗುತ್ತೆ. ಆ್ಯಂಡ್ ನನಗೆ ಈ ಪ್ರೋಮೋದಲ್ಲಿ ತುಂಬ ಹೈಲೈಟ್ ಆಗಿ ಒಂಥರ ಜಿಂಕೆ ಥರ ಆಡ್ತಿರೋ ರೀತಿ ಕಾಣಿಸ್ತಿರೋದು ಯಾರಪ್ಪ ಅಂದರೆ ಗೌತಮಿ. I think right ಟೈಮಲ್ಲಿ ಪೀಕ್ ಆಗ್ತಿದ್ದಾರೆ ಗುರು ಇವ್ರು, ಯಾಕೋ ಟಾಪ್ ಫೈವ್ನ ಫಿಕ್ಸ್ ಮಾಡ್ಕೊಂಡು ಕಾಣಿಸಿದ್ದಾರೆ. ಇಂಟ್ರೆಸ್ಟಿಂಗ್, ಒಳ್ಳೇದಾಗಲಿ. ನೀವು ಸ್ಕ್ರೀನ್ ಮೇಲೆ ನೋಡ್ತಿರ್ಬೋದು, ರೌಂಡ್ ಒನ್ನಲ್ಲಿ ಕ್ರಾಸ್ ಮಾಡೋದೊಂದು, ಅಲ್ಲೊಂದು ಲೈನ್ ಇತ್ತಲ್ಲ ಪಟ್ಟಿ, ಅದನ್ನು ಕ್ರಾಸ್ ಮಾಡೋ ಲೆಕ್ಕ ಒಂದು ಬರುತ್ತೆ, ಮತ್ತು ಗೋಲ್ ಹಾಕುವಂಥದ್ದು ಕೂಡ ಬರುತ್ತೆ. ಸೊ ಇಲ್ಲಿ ಗೋಲ್ ಹಾಕೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ನೀವು ಅಬ್ಸರ್ವ್ ಮಾಡಿದ್ರೆ ರೌಂಡ್ ಟೂ ಅಲ್ಲಿ ರೌಂಡ್ ಒನ್ನಲ್ಲಿ ಕ್ರಾಸ್ ಮಾಡಿದ್ದಾರೆ, ಐದು ಸಲನೂ ಕೂಡ ಅವರೇ ಕ್ರಾಸ್ ಮಾಡಿ ತೊಗೊಂಡಿದ್ದಾರೆ. ಆ ಕಡೆ ರೌಂಡ್ ಒನ್ನಲ್ಲಿ ಯಾರೂ ತಗೊಂಡಿಲ್ಲ, ಅದೊಂದು ಕ್ಲಿಯರಾಗಿ ಗೊತ್ತಾಗ್ತಿದೆ. ಇನ್ನು ರೌಂಡ್ ಟೂ ಅಂತ ಬಂದಾಗ ಈ ಕಡೆ ತ್ರಿವಿಕ್ರಮ್ ಅವ್ರ ಟೀಮ್ ಏನಿದೆ ಹತ್ತು ಸಲ ಕ್ರಾಸ್ ಮಾಡಿದ್ದಾರೆ ಗುರು, ಯಪ್ಪ ಕ್ರೇಜಿ. ಹತ್ತು ಸಲ ಕ್ರಾಸ್ ಮಾಡಿ ಮೂರು ಸಲ ಗೋಲ್ ಹಾಕಿದ್ದಾರೆ. ಸೊ ಗೋಲ್ ಹಾಕಿದ ಮಾತ್ರ ನಿಮಗೆ ನಾಮಿನೇಷನ್ಗೆ ಅಧಿಕಾರ ಸಿಗುತ್ತೆ. ಸೊ ಅವಾಗ ನಿಮಗೆ ಲಾಸ್ಟಲ್ಲಿ ನಿಮ್ಗೆ ನೋಡಿರಲ್ಲ ತ್ರಿವಿಕ್ರಮು, ಭವ್ಯ ಮತ್ತು ಮಂಜಣ್ಣ ಅನ್ಸುತ್ತೆ ಮೇ ಬಿ. ಸೊ ಅವರೇನೋ ಇದು ಕೊಟ್ಟಂಗಿತ್ತು, ಅದನ್ನು ಮಾತಾಡ್ತೀನಿ ಪ್ರೋಮೋದಲ್ಲಿ ನೋಡ್ಬೇಕಾರೆ. ಸೊ ಅವ್ರ ನಾಮಿನೇಷನ್ಗೆ ಅಧಿಕಾರ ಸಿಗುತ್ತೆ ಅನ್ಕೋತೀನಿ. ಚೆನ್ನಾಗಿ ಮಾಡಿದ್ದಾರೆ.
ನನ್ನ ಆಯ್ಕೆ.
ಭವ್ಯಗೌಡ ಅವ್ರಿಗೆ ಅಧಿಕಾರ ಸಿಕ್ಕಿದೆ ಅನ್ಸುತ್ತೆ.
ನನ್ನ.
ಮಂಜಣ್ಣ ಮತ್ತು ಇವರು ಗೌತಮಿ ಮೂರು ಜನಕ್ಕೆ ಆ ಗೋಲ್ ಹಾಕಿರೋದಕ್ಕೆ ಅಧಿಕಾರ ಸಿಕ್ಕಿದೆ. ಸೊ ಇವ್ರು ಮೂರು ಜನ ನಾಮಿನೇಟ್ ಮಾಡ್ಬೋದು ಅನ್ಸುತ್ತೆ. ಯಾರ್ಯಾರು ಮಾಡ್ತಾರೆ ಏನು ಕತೆ ಅಂತ ನೋಡಬೇಕು. ನಿಮಗೆ ಯಾರನ್ನ ನಾಮಿನೇಟ್ ಮಾಡಿದ್ರು ಅಂತ ಅನ್ಸುತ್ತೆ ಇವರು, ಕಮೆಂಟ್ ಸೆಕ್ಷನ್ ತಿಳಿಸಿ. ಇಂಟ್ರೆಸ್ಟಿಂಗ್ ಮಾಡಿದ್ದಾರೆ ಗೈಸ್. ಆ್ಯಕ್ಚುಲಿ ಗೇಮ್ ಎಲ್ಲ ತುಂಬ ಚೆನ್ನಾಗಿದೆ, ಬಟ್ ಅದನ್ನು ನಾಮಿನೇಷನ್ ವಿಷಯಕ್ಕೆ ತಕ್ಕಂತೆ ಗೇಮ್ಗಳು ಮಾಡ್ತಿರೋದು ಸ್ವಲ್ಪ ಬೇಜಾರಾಗುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ತುಂಬ ಜನಕ್ಕೆ ಇದು ಇಷ್ಟ ಆಗುತ್ತೆ, because ಜಗಳ ಆಗುತ್ತೆ, ಸಖತ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ನೋಡೋದಕ್ಕೆ ಖುಷಿ ಅಲ್ಲ. ಹಾಗಾಗಿ ಇರಲಿ, ಏನು ಮಾಡೋಕ್ಕಾಗಲ್ಲ. ಇದಿಷ್ಟು ವಿಡಿಯೋ ಆಗಿತ್ತು, ಸಿಗೋಣ ಮತ್ತೆ. Thank you guys, love you guys, bye.